नमस्कार, Shiva News Channel मध्ये आपल्या सर्वांचे सहर्ष स्वागत. चला तर पाहूया आजच्या काही घडामोडी.
ನವರಾತ್ರಿ ನಿಮಿತ್ತವಾಗಿ ಮೂಲ ನಕ್ಷತ್ರದಲ್ಲಿ ಶ್ರೀ ಸರಸ್ವತಿ ಬೀಜಾಕ್ಷರ ಮಂತ್ರ ಬರೆಯುವ ಕಾರ್ಯಕ್ರಮ ಅತಿ ಆನಂದದಿಂದ ಮತ್ತು ವಿಜೃಂಭ ವಿಜೃಂಭಣೆಯಿಂದ ನಡೆಯಿತು. ಈ ವೇಳೆಗೆ ಸೃಷ್ಟಿ ಇವರಿಂದ ಪ್ರಾರ್ಥನೆ ನೃತ್ಯ ನಡೆಯಿತು. ಸತೀಶ್ ಸ್ವಾಮಿ ಇವರಿಂದ ಸ್ವಾಗತ ಮಾಡಲಾಯಿತು. ಯೋಗೇಶ್ ಹಿರೇಮಠ್ ಹುನ್ನರ್ಗಿ ಇವರಿಂದ ಪ್ರಸ್ತಾವನೆ ಮಾಡಿದರು. ಶ್ರೀ ಶ್ರೀಶೈಲ ಗುರೂಜಿ, ಮುಖ್ಯಾಧ್ಯಾಪಕರಾದ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯ ವೇದ ಆಶ್ರಮ ಸಂಸ್ಕೃತ ಪಾಠಶಾಲೆ ಯಡೂರ್ ಇವರಿಂದ ಸರಸ್ವತಿ ಪೂಜೆ ಮಾಡಲಾಯಿತು. ಶ್ರೀ ಶ್ರೀಶೈಲ ಗುರೂಜಿ ಹಾಗೂ ಶಿಷ್ಯರಿಂದ ಎಲ್ಲ ಮಕ್ಕಳಿಗೆ ಸಂಕಲ್ಪ ಪೂಜೆ ಜರುಗಿತು. ನಾಲ್ಕು ಗಂಟೆಗೆ ಸ್ವಾಮೀಜಿಯವರು ಸ್ವಾಗತ ಎಲ್ಲರ ವತಿಯಿಂದ ಮಾಡಲಾಯಿತು. ಸ್ವಾಮೀಜಿ ಹಾಗೂ ವೇದಿಕೆ ಮೇಲಿನ ಆಸೀನರಾದ ಎಲ್ಲ ಗಣ್ಯರಿಂದ ದೀಪ ಪ್ರಜ್ವಲನೆ ನಡೆಯಿತು. ಶ್ರೀ ಸತೀಶ್ ಸ್ವಾಮಿ ಹಾಗೂ ಚೇತನ್ ಸ್ವಾಮಿ ಇವರಿಂದ ಮಾಲಾರ್ಪಣೆ ಮಾಡಲಾಯಿತು. ಶ್ರೀ ಡಾಕ್ಟರ್ ಶಿವಲಿಂಗೇಶ್ವರ ಸ್ವಾಮೀಜಿ ನಿಡಸುಸಿ ದುರದುಂಡೇಶ್ವರ ಶ್ರೀ ಸಿದ್ಧ ಸಂಸ್ಥಾನ ಮಠ ನುಡಸುಸಿ ಇವರಿಂದ ಪ್ರವಚನೆ ನಡೆಯಿತು. ಆನಂತರ ಎಲ್ಲ ಮಕ್ಕಳ ನಾಲಿಗೆ ಮೇಲೆ ಬೀಜಾಕ್ಷರ ಬರೆಯುವ ಕಾರ್ಯಕ್ರಮ ನಡೆಯಿತು. ಪೂಜ್ಯ ಶ್ರೀ ಮಹೇಶಾನಂದ ಮಹಾಸ್ವಾಮೀಜಿ ಭಕ್ತ ಯೋಗಾಶ್ರಮ ಹಂಚನಾಳ್ ಇವರಿಂದ ಆಶೀರ್ವಚನೆ ನಡೆಯಿತು. ಆನಂತರ ಪೂಜ್ಯ ಸ್ವಾಮೀಜಿ ಅವರಿಂದ ಮಕ್ಕಳಿಗೆ ಚಿಕ್ಕ ಕಾಣಿಕೆ ವಿತರಣೆ ಮಾಡಲಾಯಿತು. ಈ ಎಲ್ಲ ಕಾರ್ಯಕ್ರಮದ ಕೊನೆಯದಾಗಿ ಆಶೀರ್ವಚನೆ, ಎಲ್ಲರಿಗೆ ವಂದನಾರ್ಪಣೆ ಮಾಡಲಾಯಿತು. ನವರಾತ್ರಿ ನಿಮಿತ್ತವಾಗಿ ಮೂಲ ನಕ್ಷತ್ರದಲ್ಲಿ ಸರಸ್ವತಿ ಬೀಜಾಕ್ಷರ ಮಂತ್ರ ಬರೆಯುವ ಕಾರ್ಯಕ್ರಮ ಅತಿ ಆನಂದದಿಂದ ಮತ್ತು ವಿಜೃಂಭ ವಿಜೃಂಭಣೆಯಿಂದ ನಡೆಯಿತು. ಶಿವ ನ್ಯೂಸ್ ಸಲುವಾಗಿ Shivanand vasedar. ಚಾನಲನ್ನು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿರಿ.